ಯೆಹೆಜ್ಕೇಲ ಬರೆದ ಪ್ರವಾದನೆ ಪುಸ್ತಕ 3ನೇ ಅಧ್ಯಾಯ 17ನೇ ವಾಕ್ಯ. ಹೀಗಿರಲು ನನ್ನ ಬಾಯಿಂದ ಹೊರಡುವ ಮಾತನ್ನು ಕೇಳಿ ನನ್ನ ಪರವಾಗಿ ಅವರನ್ನು ಎಚ್ಚರಿಸು. ಸನ್ಮಾರ್ಗ ತಪ್ಪಿದಂತಹ ಇಸ್ರಾಯೇಲರನ್ನು, ಯೆಹೂದ್ಯರನ್ನು ಕರ್ತನು ತನ್ನ ಕಡೆಗೆ ತಿರುಗಿಕೊಳ್ಳುವ ಹಾಗೆ ಪ್ರೇರೇಪಿಸಲಿಕ್ಕಾಗಿ ಯೆಹೆಜ್ಕೇಲನನ್ನು ತನ್ನ ಪ್ರವಾದಿಯಾಗಿ ನೇಮಿಸಿಕೊಳ್ಳುತ್ತಾ ಇದ್ದಾರೆ. ಪ್ರವಾದಿ ಎಂಬುದಾಗಿ ಹೇಳುವಾಗ ಅವನು ದೇವರ ಬಾಯಾಗಿ ಇದ್ದಾನೆ. ಅವನು ತನ್ನ ಬಾಯನ್ನು ದೇವರಿಗೆ ಕೊಟ್ಟವನಾಗಿಯೂ ದೇವರಿಂದ ಬರುವಂತಹ ಮಾತುಗಳನ್ನು ಸ್ವೀಕರಿಸಿ ಮನುಷ್ಯರಿಗೆ ಹೇಳುತ್ತಾ ಮನುಷ್ಯರನ್ನು ಎಚ್ಚರಪಡಿಸಿ ದೇವರನ್ನು ಪ್ರತಿನಿಧಿಸುವವನೇ ಪ್ರವಾದಿ. ಆದರೆ ಈ ದಿನಮಾನಗಳಲ್ಲಿ ಇಂಥ ಪ್ರವಾದನೆಗಳು ವಿರಳ. ಯಾಕೆಂದರೆ ಅನೇಕ ಪ್ರವಾದಿಗಳು ಮನುಷ್ಯರನ್ನು ಸಂತೋಷಪಡಿಸುವಂತಹ ಪ್ರವಾದನೆಗಳನ್ನೇ ಹೆಚ್ಚಾಗಿ ಹೇಳುವಂಥದ್ದನ್ನು ನಾವು ಕೇಳುತ್ತಾ ಇದ್ದೇವೆ. ಈ ಸಂಗತಿಗಳು ಯಾಕೆ ನಡೆಯುತ್ತವೆ ಎಂಬುದಾಗಿ ನೋಡುವುದಾದರೆ, ಅವರು ದೇವರಿಗಿಂತ ಹೆಚ್ಚಾಗಿ ಮನುಷ್ಯರ ಸಂಗಡ ಇರುವಂಥದ್ದು. ಸತ್ಯವೇದದಲ್ಲಿನ ಪ್ರವಾದಿಗಳನ್ನು ನೋಡುವಾಗ ಅವರು ದೇವರಿಗಾಗಿ ದೇವರ ಸಮ್ಮುಖದಲ್ಲಿ ಹೆಚ್ಚಾಗಿ ಕಾದು ಕುಳಿತುಕೊಂಡಂಥವರು. ಅವರು ಮನುಷ್ಯರ ನಡುವೆ ಬರುವಾಗ ದೇವರಿಂದ ಬಂದಂಥ ಮಾತುಗಳನ್ನು ಮಾತ್ರವೇ ತೆಗೆದುಕೊಂಡು ಬರುವವರಾಗಿ, ದೇವರ ನ್ಯಾಯತೀರ್ಪನ್ನು ಕುರಿತಾಗಿಯೂ ಆಶೀರ್ವಾದವಿರುವುದಾದರೂ ಸಹ ಅದು ದೇವರ ಚಿತ್ತಕ್ಕನುಸಾರವಾದಂಥ ಆಶೀರ್ವಾದಗಳು, ದೇವರು ಹೇಳಿದಂಥದ್ದನ್ನು ಮಾತ್ರವೇ ಬೋಧಿಸುವವರಾಗಿ ಇದ್ದರು. ಉದಾಹರಣೆ, ಎಲೀಷನು ಹೇಳುವ ಹಾಗೆ ನಾವು ವಾಕ್ಯದಲ್ಲಿ ನೋಡಬಹುದು. ದ್ರವ್ಯ ಬಟ್ಟೆಗಳು, ಎಣ್ಣೆ ಮರದ ತೋಪುಗಳು, ದ್ರಾಕ್ಷಿ ತೋಟಗಳು, ಕುರಿದನಗಳು, ದಾಸದಾಸಿ ಜನವು ಇವುಗಳನ್ನು ಸಂಪಾದಿಸುವುದಕ್ಕೆ ಇದು ಸಮಯವೋ ಎಂಬುದಾಗಿ ಹೇಳಿ ಗೇಹಜಿಯನ ಕುರಿತಾಗಿ ಎಲೀಷರು ಹೇಳುವಂಥ ಕಾರ್ಯಗಳನ್ನು ನಾವು ನೋಡ್ತೇವೆ. ಇದರ ಅರ್ಥ, ಪ್ರವಾದಿ ಯಾವಾಗಲೂ ಐಶ್ವರ್ಯ, ಹಣ, ಆಸ್ತಿ ಇವುಗಳಿಗೆ ಜನಗಳನ್ನು ಪ್ರೇರೇಪಿಸುವವನಾಗಿ ಇರಬಾರದು. ಬದಲಾಗಿ ಜನಗಳ ಮನಸ್ಸನ್ನು ದೇವರ ಕಡೆಗೆ ತಿರುಗಿಸಿಕೊಳ್ಳಲಿಕ್ಕಾಗಿಯೂ ಪ್ರೇರೇಪಿಸುವಂಥವನಾಗಿರಬೇಕು. ಈ ದಿನಮಾನಗಳಲ್ಲಿ ಇಂಥ ಪ್ರವಾದನೆಗಳು ವಿರಳವಾಗಿದೆ. ಕಾರಣ, ಅವರು ದೇವರ ಸಮ್ಮುಖದಲ್ಲಿ ಕಾದುಕೊಳ್ಳುವಂಥದ್ದು ಸಹ ವಿರಳ. ಪ್ರವಾದಿ ದೇವರ ಬಾಯಾಗಿರಬೇಕು. ದೇವರ ಬಾಯಿಂದ ಬರುವಂಥದ್ದನ್ನು ಮಾತ್ರವೇ ಮನುಷ್ಯರಿಗೆ ಬೋಧಿಸುವವನಾಗಿರಬೇಕು. ಅದು ಸಂತೋಷವನ್ನು ಕೊಡುವಂಥದ್ದಾಗಿರಲಿ ಅಥವಾ ದುಃಖವನ್ನು ತರುವಂಥದ್ದಾಗಿರಲಿ, ಒಟ್ಟಾರೆಯಾಗಿ ಅವರು ದೇವರ ಚಿತ್ತಕ್ಕಾಗಿಯೇ ಇರುವಂಥವನಾಗಿರಬೇಕು. ಅಂಥ ಪ್ರವಾದಿಯನ್ನು ದೇವರು ಎದುರು ನೋಡುತ್ತಾ ಇದ್ದಾರೆ. ಅಂಥವನನ್ನಾಗಿ ನಿಮ್ಮನ್ನು ಸಹ ಮಾರ್ಪಡಿಸಲಿಕ್ಕೆ ಶಕ್ತರಾಗಿದ್ದಾರೆ. ನಮ್ಮ ಕರ್ತನಿಗೆ ನಾವು ಸಮರ್ಪಿಸಿಕೊಳ್ಳುವ. ಸರ್ವಶಕ್ತನಾದ ದೇವರೇ, ಜನಗಳನ್ನು ನಿಮ್ಮ ಕಡೆಗೆ ಮನತಿರುಗಿಸುವಂತಹ, ನಿಮಗಾಗಿ ನಿಲ್ಲುವಂತಹ ಪ್ರವಾದಿಯಾಗಿ ನಾವು ನಿಲ್ಲುವುದಕ್ಕಾಗಿ ನಮ್ಮನ್ನು ಒಪ್ಪಿಸಿಕೊಡ್ತೇವೆ, ಉಪಯೋಗಿಸು. ಅಪೊಸ್ತಲನಾದಂಥ ಪೌಲನು ಹೇಳುವ ಹಾಗೆ ಪ್ರವಾದನೆಯ ವರವನ್ನೇ ನಾವು ಅಪೇಕ್ಷಿಸುತ್ತೇವೆ. ನಮ್ಮನ್ನು ನಡೆಸಿರಿ. ಯೇಸು ಕರ್ತನ ನಾಮದಲ್ಲಿ ತಂದೆಯೇ, ಆಮೇನ್.